ನಮಸ್ಕಾರ ವೀಕ್ಷಕರೇ, ಗ್ರಾಮದೇವರು ಚಾನಲ್ಗೆ ಸ್ವಾಗತ ಹಾಗೂ ರಥಸಪ್ತಮಿಯ ಶುಭಾಶಯಗಳು. ಸೂರ್ಯದೇವನು ಇಂದು ಉತ್ತರ ದಿಕ್ಕಿನೆಡೆಗೆ ತನ್ನ ರಥವನ್ನು ಹೂಡುವ ದಿನ. ಭಾರತಾದ್ಯಂತ ಎಲ್ಲೆಲ್ಲಿ ವಿಷ್ಣುವಿನ ದೇವಾಲಯಗಳಿರುತ್ತೆ ಅಲ್ಲೆಲ್ಲ ಹಬ್ಬ, jatre, ಬ್ರಹ್ಮರಥೋತ್ಸವ ಹೀಗೆ ಹಬ್ಬವನ್ನು ಆಚರಿಸಲಾಗುತ್ತೆ. ಹಾಗೆ ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ doddashettikere ಗ್ರಾಮದಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ jatre ನಡೆಯುತ್ತೆ. ಪ್ರತಿ ವರ್ಷ ರಥಸಪ್ತಮಿಯ ಹಬ್ಬದಂದು ಈ jatre ನಡೆಯುತ್ತೆ. ಒಂದು ವಾರಗಳ ಕಾಲ ಇಲ್ಲಿ jatre ನಡೆಯುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯುತ್ತೆ. ಈ doddashettikere ಗ್ರಾಮದ ಮೂಲ ನಿವಾಸಿಯಾದ ಗುಂಬಳಗೌಡರಿಂದ ಈ ಬೆಟ್ಟದ ಮೇಲಿರುವ ರಂಗನಾಥ ಸ್ವಾಮಿಯ ದೇವಸ್ಥಾನ ನಿರ್ಮಾಣವಾಯಿತು ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಹಾಗೂ 12ನೇ ಶತಮಾನದಲ್ಲಿ ಶ್ರೀ ರಾಮಾನುಜಾಚಾರ್ಯರು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದರು, ರಂಗನಾಥನ ದರ್ಶನ ಮಾಡಿದರು. ಹಾಗೂ ಅವರು ಇಲ್ಲಿ ಏನೇನು ಮಾಡಿದ್ದಾರೆ ಅಂತ ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ಓಕೆ, ಇವಾಗ ತಾನೇ ಬಂದ್ವಿ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತುಂಬ ದೂರದಿಂದನೇ ಮಾಡಿದ್ದಾರೆ. ನೀವು ಅಲ್ಲಿ ನೋಡ್ತಾ ಇರೋದು ಹೇಮಾವತಿ ನಾಲೆ. ಈ ಕ್ಷೇತ್ರಕ್ಕೆ ಹೇಮಾವತಿ ನಾಲೆ ನೀರಿನ ಸೌಲಭ್ಯ ಇದೆ. ಹಾಗೂ ಈ ಹೇಮಾವತಿ ನಾಲೆ ಮುಂದೆ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಹೋಗುತ್ತೆ. ತುಂಬ ಚೆನ್ನಾಗಿ ಪೊಲೀಸ್ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇವಾಗೆಲ್ಲ ಸಿಮೆಂಟ್ ನೆಲ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆಗಿನ ಕಾಲದ್ದು ಕಲ್ಯಾಣಿ ಕೊಳ, ಹಾಗೆ ಪಕ್ಕದಲ್ಲಿ ಇನ್ನೊಂದು ಕಟ್ಟೆ ಕೂಡ ಇದೆ, ಬೆಟ್ಟದ ಬುಡದಲ್ಲೇ ಇದೆ. ಹಾಗೂ ನಾವು ಈ ಬೆಟ್ಟನ ತುಂಬ ದೂರದಿಂದ ನೋಡಿದಾಗ ನೋಡಿ ಈ ಥರ ಕಾಣ್ತದೆ. ಇದು ಕಲ್ನಾಕ್ತಳಿಯಿಂದ ನೋಡೋದು. ಈ ಕ್ಷೇತ್ರದಲ್ಲಿ ಒಂದು ಕಲ್ಯಾಣ ಮಂಟಪ ಕೂಡ ಇದೆ. ಬರುವಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ತುಂಬ ವಿಶಾಲವಾಗಿದೆ. ಬನ್ನಿ ಈಗ ಪ್ರವೇಶ ಮಾಡೋಣ. ಎಲ್ಲರಿಗೂ ರಂಗನಾಥ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಸುಸ್ವಾಗತ. ಬನ್ನಿ ಪ್ರವೇಶ ದ್ವಾರದ ಮುಖಾಂತರ ಹೋಗೋಣ. ಹಾಗೆ ಎಲ್ಲ ದೇವಸ್ಥಾನಗಳಲ್ಲಿ ನೀವು ನೋಡಿರ್ತೀರಲ್ಲ, ಯಾವುದೇ ಜಾತಿ, ಜನಾಂಗ, ಧರ್ಮ ಭೇದ ಇಲ್ಲದೆ ದೇವರ ದರ್ಶನ ಮಾಡ್ಬೋದು ಅಂತ ಇಲ್ಲೂ ಕೂಡ ಹಾಕಿದ್ದಾರೆ. ಬನ್ನಿ ಸುಸ್ವಾಗತ ಅಂತ ಬೋರ್ಡ್ ಹಾಕಿದ್ದಾರೆ. ಬನ್ನಿ ಎಂಟ್ರಿ ಮಾಡೋಣ. ಜೈ ಶ್ರೀ ರಂಗನಾಥ ಸ್ವಾಮಿ ನಮೋ ನಮಃ.
ಹಾಂ ಆಯ್ತಣ್ಣ, ರೆಕಾರ್ಡ್ ಆಗಿದೆ, ಚೆನ್ನಾಗಿ ಬಂದಿದೆ ನೋಡ್ತೀರ. <laughs> ಓಕೆ, ಇದು 2007ರಲ್ಲಿ ಇದು ಮಹಾದ್ವಾರದ ಆರ್ಚನ್ನು ಯಾರ್ಯಾರು ಮಾಡಿಸಿದ್ರು, ಅವಾಗ ಯಾರ್ಯಾರು ಬಂದಿದ್ರು ಅಂತ ಒಂದು ಬೋರ್ಡ್ ಇತ್ತು, ನೋಡಿದೆ. ಹಾಗೇ ನಾವು ಪ್ರಾರಂಭದಲ್ಲಿ ನಾಗಪ್ಪನ ದರ್ಶನ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೋದು. ನೋಡು, ಅವತ್ತಿನ ಕಾಲದಲ್ಲಿ ಸಣ್ಣ ಪುಟ್ಟ ಮಂಟಪಗಳು ಹೇಗಿತ್ತು ಅಂತ ನೋಡ್ಬೋದು. ಬುದ್ಧನ ಒಂದು ಪ್ರತಿಮೆ, ಅಲ್ಲೆಲ್ಲ ಕಟೌಟ್ಗಳನ್ನು ಹಾಕಿದ್ದಾರೆ ಸ್ವಾಮಿಗಳದ್ದು, ಕುವೆಂಪು ಅವರು, ಡಾಕ್ಟರ್ BR Ambedkar ಅವರು. ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಏನೇನು ಮೆಸೇಜ್ ಕೊಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದ. jatre ತುಂಬ ಲೆಂತ್ ಇದೆ ನೋಡಿ. ಇಲ್ಲೇ ತೇರೆಲ್ಲ ಎಳೆಯೋದು. ಸ್ವಲ್ಪ ಮೇಲೆ ಬಂದಾಗ ಅಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ, ತುಂಬ ಖುಷಿಯಾಯಿತು. ಇಲ್ಲಿ ನೆಕ್ಸ್ಟು ಮುಂದಕ್ಕೆ ಭೂತರಾಯ ಸ್ವಾಮಿ ದೇವರು ಸಿಗುತ್ತೆ. ಇದು ಕಾರದ ದೇವರು. ನಾವು ಹತ್ರದಿಂದ ಫೋಕಸ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಅಲ್ಲಿ ದೇವರು ಸ್ಪಷ್ಟವಾಗಿ ಕಾಣಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನೋಡೋಣ. ತುಂಬ ಚೆನ್ನಾಗಿದೆ. ಹಾಗೆ ಸಾಲು ಸಾಲಾಗಿ ಕೆಲವೊಂದು ದೇವಸ್ಥಾನಗಳಿದೆ. ನಮಗೆ ಮುಂಚೆ ನಾಗಪ್ಪ ದೇವರು, ಆಮೇಲೆ ಆಂಜನೇಯ ಸ್ವಾಮಿ, ನೋಡಿ ಇವಾಗ ಭೂತರಾಯ ಸ್ವಾಮಿ. ಸೊ ನೆಕ್ಸ್ಟು ವಿನಾಯಕ, ವರಸಿದ್ಧಿ ವಿನಾಯಕ ದೇವಸ್ಥಾನ ನಾವು ನೋಡ್ಬೋದು. ಅಲ್ಲಲ್ಲಿ ಯಾರ್ಯಾರು ಈ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಒಂದು ದಾನ ಮಾಡಿದ್ದಾರೆ ಅವ್ರದ್ದೆಲ್ಲ ಹೆಸರುಗಳು ಹಾಕಿದ್ದಾರೆ. ನೋಡಿ, ವರಸಿದ್ಧಿ ವಿನಾಯಕ ದೇವಸ್ಥಾನ ಸಿಕ್ತು, ತುಂಬ ಚೆನ್ನಾಗಿದೆ. ಇದು ಸ್ಟಾರ್ಟಿಂಗಲ್ಲಿ ಇದ್ದರೆ ಚೆನ್ನಾಗಿರೋದಲ್ವ? ಓಕೆ, ಇರಲಿ, ವರಸಿದ್ಧಿ ವಿನಾಯಕ ಆಶೀರ್ವಾದ ಇರಲಿ. ಇದು ಜುಂಜಪ್ಪ ಅಂತ ನೀವು ಕೇಳಿರ್ತೀರ, ನಾಗಪ್ಪ ಅಂತ. ಓಕೆ, ಇಲ್ಲೊಂದು ಅಲ್ಲಲ್ಲಿ ಮಂಟಪಗಳನ್ನು ಕೂಡ ಮಾಡಿದ್ದಾರೆ. ಓ, ಎಲ್ಲ ಕ್ಷೇತ್ರಗಳಲ್ಲಿ ಮಾಡೋ ಥರ ಇಲ್ಲೂ ಕೂಡ ಕಲ್ಲು ಮೇಲೆ ಕಲ್ಲಿಟ್ಟು ಭಕ್ತಾದಿಗಳು ಹರಕೆಯನ್ನು ಹೊತ್ಕೊಂಡಿದ್ದಾರೆ. ಆಹಾ, ತುಂಬ ತಣ್ಣನೆಯ ವಾತಾವರಣ ಇದೆ ನೋಡಿ. ಎಲ್ಲಿ ನೋಡಿದ್ರೆ ತೆಂಗಿನ ಮರಗಳು ಕಾಣ್ತಾ ಇದೆ. ಅಷ್ಟು ದೂರದಲ್ಲಿ ನೋಡ್ತಾ ಇದ್ದಾರೆ, ಕಲ್ಲಾಗ್ತಾಳಿ ಇರ್ಬೇಕದು ಮಾಯಸಂದ್ರ. ಈ ಥರ ಎಲ್ಲ ಹಳ್ಳಿಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಕಾಣ್ತದೆ. ಅದು ದೊಡ್ಡ shettikere ನೀವು ನೋಡ್ತಾ ಇರೋದು. ಹಂಗೂ ಬೆಟ್ಟದ ಮೇಲ್ಗಡೆ ಬಂದ್ವಿ. ಬನ್ನಿ, ಆಡಳಿತ ವರ್ಗದವ್ರ ಹತ್ರ ಮಾತಾಡೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಗಿರೀಶ್ ಅಂದ್ಬಿಟ್ಟು.
ಹೌದಾ? ಇವತ್ತು shettikere jatre.
ಹೌದೌದು ಸರ್, ಹೌದು
ಏನು ಸರ್ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಸ್ಥಳ ಪುರಾಣ ಇದ್ರ ಬಗ್ಗೆ ಏನೋ ಸ್ವಲ್ಪ ಮಾತಾಡ್ತೀರಾ?
ಸರ್. ಇದು 12ನೇ ಶತಮಾನದಲ್ಲಿ ಶ್ರೀ ರಾಮಾನುಜಾಚಾರ್ಯರಿಂದ ಸ್ಥಾಪನೆ ಆಗಿದ್ದಂತಹ ದೇವಸ್ಥಾನ.
ಹಾಂ ಹಾಂ ಹಾಂ
ಇದಕ್ಕೆ 800 ವರ್ಷಗಳ ಇತಿಹಾಸ ಇದೆ.
ಹೌದಾ?
ಪ್ರತಿ ವರ್ಷ ರಥಸಪ್ತಮಿ ದಿವಸ ಶ್ರೀ ರಂಗನಾಥ ಸ್ವಾಮಿ jatre ನಮ್ಮ doddashettikere ಕ್ಷೇತ್ರದಲ್ಲಿ ನಡೆಯುತ್ತೆ.
ಈ jatre ಹೌದಾ?
ಆ ದಿನ ಸುತ್ತಮುತ್ತ ಇಡೀ ತಾಲೂಕಿನಾದ್ಯಂತ ಎಲ್ಲ ರಂಗನಾಥ ಸ್ವಾಮಿ ಭಕ್ತರು ಹಾಗೂ ಎಲ್ಲ ಆಸಕ್ತರು ದೇವಸ್ಥಾನಕ್ಕೆ ಬಂದು ಆಸಕ್ತರೆಲ್ಲ ಬಂದು ತುಂಬಾ ಯಶಸ್ವಿಯಾಗಿ ಜಾತ್ರೆನ ನಡೆಸ್ಕೊಡ್ತಾರೆ ಸರ್.
ಹಾಂ. ಈ ಸ್ಥಳದ ಮಹಿಮೆ ಬಗ್ಗೆ ಆಗಲಿ, ಪುರಾಣಗಳೇನಾದ್ರು ಒಂದು ಪವಾಡಗಳು ಅದ್ರ ಬಗ್ಗೆ ಏನಾದ್ರು?
ಸರ್ ಅದು ಮೂಲತಃ ಹೇಳೋದಾದ್ರೆ ಇದು 12ನೇ ಶತಮಾನದಲ್ಲಿ ರಾಮಾನುಜಾಚಾರ್ಯರಿಂದ ಸ್ಥಾಪಿತವಾಗಿದ್ದು ಒಂದು.
ಅದೇ. ಹಾಂ
ಇನ್ನೊಂದೇನಂದ್ರೆ ನೋಡಿ, ಇಲ್ಲಿ ಗರುಡಗಂಬ ಇದೆ.
ಹಾಂ
ಇಲ್ಲಿ ಗುಂಬಳಗೌಡ ಅಂತ ಒಬ್ಬ, ಅದೊಂದು ಸ್ಟ್ಯಾಚ್ಯೂ ಇದೆ.
ಓಕೆ,
ಅವನ ಕನಸಿನಲ್ಲಿ ಬಂದು ರಂಗನಾಥ
ಇಂಪಾರ್ಟೆಂಟು.
ಮದ್ದನಹಳ್ಳಿ ಅಂತ ಒಂದು ಊರಿದೆ ಸರ್ ಇಲ್ಲಿ.
ಹಾಂ ಹಾಂ
ಆ ಊರಿನ ಬಾವಿಯಲ್ಲಿ ನಾನಿದ್ದೀನಿ ಅಂತ ಅವನ ಕನಸಿಗೆ ಬಂದಿದ್ರಿಂದ ಆ ಗುಂಬಳಗೌಡ ಅನ್ನೋನು ಅಲ್ಲಿಗೆ ಹೋಗಿ ಆ ವಿಗ್ರಹನ ತಂದು ಪ್ರತಿಷ್ಠಾಪನೆ ಮಾಡಿರೋದು ಸರ್ ಇದು ರಂಗನಾಥ ಸ್ವಾಮಿ ದೇವಸ್ಥಾನ.
ಹಾಂ ಹಾಂ ಹೌದಾ?
ಹಾಗಾಗಿ ಈ ಈ ಕಂಬ ಇದೆಯಲ್ಲ, ಕಂಬದಲ್ಲೇ ಗುಂಬಳಗೌಡನ್ನು ಕೆತ್ತಿದ್ದಾರೆ
ಅವ್ರು ಯಾರು, ಯಾವ್ರು ಯಾರು ಅಂತ?
ಸರ್. ಅವರು ಈ ಊರಿನ ಮೂಲ ನಿವಾಸಿ, ದೊಡ್ಡ shettikere ಮೂಲ ನಿವಾಸಿ.
ಹೌದಾ? ದೊಡ್ಡ, ಹೌದಾ?
ಹಾಗಾಗಿ ಗುಂಬಳಗೌಡರೇ ನಮ್ಮ ಊರಿನ ಮೊದಲನೇ ತಲೆ ಅನ್ನೋದು ಕೂಡ ಒಂದು ಇತಿಹಾಸ ಇದೆ. ಆಮೇಲೆ ಈ ದೇವಸ್ಥಾನಕ್ಕೆ ಮೂಲ ಪುರುಷನೇ ಗುಂಬಳಗೌಡ.
ಹಾಂ ಹಾಂ ಗುಂಬಳಗೌಡ ಅಂತ.
ಗುಂಬಳಗೌಡ ಅಂತ ಸರ್.
ಅದು ಗರುಡ ಅಲ್ವಾ? ಅದು ಗರುಡ ಅಲ್ವಾ ಅದು ಅದರದ್ದು?
ಇಲ್ಲ ಇಲ್ಲ, ಗರುಡ ಅಲ್ಲ. ನೀವು ಆಕ್ಚುಲಿ ಹೂವು ಮುಚ್ಕೊಂಡಿದೆ ಅಲ್ಲಿ, ನೀವು ಗಮನಿಸಿ ನೋಡಿದ್ರೆ ಅಲ್ಲಿ ಒಬ್ಬ ವ್ಯಕ್ತಿಯ ಚಿತ್ರಣ ಇದೆ.
ಓಕೆ, ಹೌದಾ? ಓಕೆ ಓಕೆ, ಗುಂಬಳಗೌಡ ಅಂತ.
ವ್ಯಕ್ತಿ ರಂಗನಾಥ ಸ್ವಾಮಿ ಕೈ ಮುಗ್ದಿರಂಗೆ ಒಂದು ದೇವರಿಗೆ ಅಭಿಮುಖವಾಗಿ ಒಂದು ಮೂರ್ತಿ ಕೆತ್ತನೆ ಮಾಡಿದ್ದಾರೆ ಸರ್.
ಓಕೆ ಓಕೆ. ಯಜಮಾನ ನಮಸ್ಕಾರ.
ನಮಸ್ತೆ.
ಏನು jatre ವಿಶೇಷ ಅಂತ, ಯಾವಾಗ ನಡೆಯುತ್ತೆ ಅಂತ?
ಇದು ಸಂಕ್ರಾಂತಿ ಹಬ್ಬ ಆದಮೇಲೆ ಒಂದೊಂದು ವರ್ಷ ಜನವರಿ ಬರುತ್ತೆ, ಇಲ್ಲ ಫೆಬ್ರವರಿ ಬರ್ತದೆ ರಥಸಪ್ತಮಿ ಅಂತ.
ಹಾಂ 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 ಹಾಂ
ಅವತ್ತಲೇ ಇದು rathothsava.
ಹೌದು, ನಡೆಯುತ್ತೆ ಆ ಥರ.
ಹೌದು.
ಹ್ಞೂ ಹ್ಞೂ ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಏನು jatre ವಿಶೇಷ ನಿಮ್ಮೂರಲ್ಲಿ?
jatre ವಿಶೇಷ ಮಾಮೂಲಿ ಈಗ 20-22 ವರ್ಷದಿಂದ ನಡ್ಕೊಂಬಂತ ಇದೆ.
ಹಾಂ.
ಈ jatre 2001-2ನೇ ಸಾಲಿನಿಂದಲೂ ನಡ್ಕೊಂಡ್ ಬರ್ತಾ ಇದೆ.
2002, 2000ನೇ ಇಸ್ವಿ.
2002ರಿಂದ
ಹ್ಞೂ.
ಈ ವರ್ಷಕ್ಕೆ 25 ವರ್ಷ ಆಯ್ತು.
25 ವರ್ಷ.
ಮುಂಚೆ ತೇರು ಎಳಿತಾರಲ್ಲ ಮುಂಚೆ?
ಮುಂಚೆ ತೇರು ಎಳೆಯೋ ಅಭ್ಯಾಸ ಕ್ರಮ ಇರಲಿಲ್ಲ.
ಮುಂಚೆ ಅಂದರೆ ಗುರುಗಳೇ
ಹಾಂ,
ರಥಸಪ್ತಮಿ ದಿವಸ ಪೂಜೆ ನಡೀತಾ ಇತ್ತು.
ಅದೆಲ್ಲ ಗುರುಗಳೇ
ಪೂಜೆ ನಡೀತಾ ಇತ್ತು.
2000ನೇ ಐತಿ.
ಆರ್ಸಿಲಿ ತೇರು ನಡೀತಿತ್ತಂತ ಇತಿಹಾಸದಲ್ಲಿ.
ಹಾಂ ಹಾಂ ಹಾಂ.
ಹಂಗೂ ನಮಗೆ ಗೊತ್ತಿಲ್ಲ. ಈಗಿನ ಆರ್ಸಿಲಿ ತೇರು ಮಾಮೂಲಿ.
ಹಾಗೂ ದೇವಸ್ಥಾನದ ಮುಂಭಾಗದಲ್ಲಿ ಇರುವಂತಹ ಗರುಡಗಂಬ ಹಾಗೂ ಗರುಡಗಂಬದಲ್ಲಿರುವಂತಹ ಗುಂಬಳಗೌಡರಿಗೆ ನಮಸ್ಕಾರ ಮಾಡ್ತಾ ದೇವಸ್ಥಾನ ಪ್ರವೇಶ ಮಾಡೋಣ ಬನ್ನಿ. ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಹಾಗೂ ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸಿದಂತಹ ದಾನಿಗಳ ಒಂದು ಇಲ್ಲಿ ಕೆತ್ತನೆ ಮಾಡಿ ಹಾಕಿದ್ದಾರೆ ನೋಡಿ. ನೀವು ಈ ಥರ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಆ ಕಡೆ ಈ ಕಡೆ ಎರಡು ಕಡೆ ಇದೆ. ಹಾಗೂ ದ್ವಾರಪಾಲಕರಾಗಿ ಜಯ ವಿಜಯರ ಒಂದು ಮೂರ್ತಿಗಳು ನಮಗೆ ಪ್ರಥಮವಾಗಿ ಸಿಗುತ್ತೆ. ಅವ್ರಿಗೂ ಕೂಡ ನಮಸ್ಕಾರ ಮಾಡ್ತಾ ನಾವು ಮುಂದೆ ಹೋಗೋಣ. ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಈಗ ಅರ್ಚಕರ ಹತ್ರ ಮಾತಾಡೋಣ. ಸ್ವಾಮಿ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ಮುರಳಿದಾಸ್ ಅಂತ.
ಹೌದಾ? ಈ ಸ್ಥಳದ ಬಗ್ಗೆ, ಈ jatre ಬಗ್ಗೆ ಸ್ವಲ್ಪ ಏನಾದರೂ ಮಾಹಿತಿ ಕೊಡ್ತೀರಾ?
ಈ ಸ್ಥಳ ಶ್ರೀ doddashettikere ಗ್ರಾಮ, ಮಾಯಸಂದ್ರ ಹೋಬಳಿ, ತುರುವೇಕೆರೆ ತಾಲೂಕು.
ಹಾಂ ಹಾಂ, ಜೋರ ಮಾತಾಡಬೇಕು.
ಭಗವದ್ ರಾಮಾನುಜಾಚಾರ್ಯರ ಕಾಲದಲ್ಲಿ ಪ್ರತಿಷ್ಠಾಪನೆ ಆದಂಥ ಶ್ರೀ ಭೂನೀಳಾ ಸಮೇತ ranganata swami ದೇವಾಲಯ ಇದು.
ಹಾಂ
ಇದು ಪುರಾಣ ಪ್ರಸಿದ್ಧ ದೇವಾಲಯ ಆಗಿದ್ದು ಸುಮಾರು 300-350 ಹಳ್ಳಿಗಳಲ್ಲಿ ಭಕ್ತಾದಿಗಳಿರ್ತಾರೆ.
ಹಾಂ
ಹೊರ ರಾಜ್ಯಗಳಲ್ಲಿಯೂ ಕೂಡ ಭಕ್ತಾದಿಗಳಿರ್ತಾರೆ, ಹೊರ ದೇಶದಲ್ಲೂ ಕೂಡ ಇರ್ತಾರೆ.
ಹಾಂ
ಪ್ರತಿ ವರ್ಷವೂ ಕೂಡ ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಪಾಂಚರಾತ್ರಾಗಮ ಪ್ರಕಾರ 5 ದಿನಗಳ ಕಾಲ ನಡೆಯುತ್ತೆ. ಅದರಲ್ಲಿ ಇವತ್ತು ಬ್ರಹ್ಮರಥೋತ್ಸವ ಕಾರ್ಯಕ್ರಮ.
ತುಂಬ ಅದ್ಧೂರಿಯ ಕಾರ್ಯಕ್ರಮ ನಡೆದಿರ್ತದೆ. ಸ್ವಾಮಿಯವ್ರಿಗೆ ಒಳ್ಳೆ ಅಲಂಕಾರ ಆಗಿರ್ತದೆ. ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡ್ತೀವಿ.
ಹಾಂ ಹಾಂ.
ಇದೊಂದೇ ಅಲ್ಲ, ಯುಗಾದಿ ಹಬ್ಬದಲ್ಲಿ, ಸಂಕ್ರಾಂತಿ ಹಬ್ಬದಲ್ಲಿ, ದಸರಾ ಹಬ್ಬದಲ್ಲಿ, ವಿಶೇಷವಾದಂಥ ರಾಮನವಮಿ, ಕೃಷ್ಣಾಷ್ಟಮಿ, ಗೋಕುಲಾಷ್ಟಮಿ ದಿನ ಮತ್ತು ಅನೇಕ ಭಗವಂತನ ಕಾರ್ಯಕ್ರಮಗಳು ಪ್ರತಿ ಶನಿವಾರ ದಿವಸನೂ ಕೂಡ ಇಷ್ಟೇ ಭಕ್ತಾದಿಗಳು ಕಾರ್ಯಕ್ರಮ ನಡೆಯುತ್ತೆ.
ಹ್ಞೂ
ಭಗವಂತನಿಗೆ ಇಂಥ ಸೇವೆ, ಹರಿಸೇವೆಗಳು, ಭಕ್ತಿಗಳು ಎಲ್ಲವೂ ಕೂಡ ನಡೀತವೆ.
ಹ್ಞೂ ಹ್ಞೂ
ಸದಾಕಾಲದಲ್ಲಿ ಪ್ರತಿನಿತ್ಯವೂ ಕೂಡ ಭಕ್ತಾದಿಗಳು ಇಲ್ಲಿ ಬರ್ತಾರೆ, ಭಗವಂತನ ದರ್ಶನ ಪಡೀತಾರೆ.
ಹ್ಞೂ
ಮಕ್ಕಳಿಲ್ದಂಥವರು ಬೋರ್ ಪಾಯಿಂಟ್ ಮಾಡಿಸಿ ನೀರು ಬರ್ತಕ್ಕಂಥ ವಿಚಾರದಲ್ಲಿರ್ಬೋದು, ಯಾವುದೇ ಒಂದು ನ್ಯಾಯಾಲಯದಲ್ಲಿ ತಕರಾರು ಇದ್ರೂ ಕೂಡ ಬಂದು ಸ್ವಾಮಿ ಪ್ರಸಾದ ಕೇಳಿ ಹೂವಾಗುತ್ತೆ.
ಹ್ಞೂ. ಹಾಂ ಹಾಂ.
ಆ ಪ್ರಸಾದ ಕೇಳಿ ಅವ್ರಿಗೆ ಬಲಗಡೆ ಎಡಗಡೆ ಏನಾಗುತ್ತೆ ಅಂತ ಹೇಳಿ ಹೆಣ್ಣು ಗಂಡು ತಗೊಂಡೋಗೋದಿರ್ಬೋದು, ಮಕ್ಕಳಾಗ್ತಕ್ಕಂಥ ವಿಚಾರ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಬಂದು ಒಂದು ಮನೆ ಕಟ್ಟೋ ವಿಚಾರಕ್ಕೂ ಇರ್ಬೋದು, ಪ್ರಸಾದ ಕೇಳ್ತಾರೆ ಸ್ವಾಮಿ ಬಲಗಡೆ ಅಥವಾ ಎಡಗಡೆ ಒಳ್ಳೇದಾಗುತ್ತೆ ಅಂತ ಕೊಟ್ಟ ಮೇಲೆ ಹೋಗಿ ಈ ಮನೆ ಇನ್ನೊಂದು ಇನ್ನೊಂದಕ್ಕೆಲ್ಲ ಕೈ ಇಡ್ತಾರೆ.
ಹ್ಞೂ ಹ್ಞೂ.
ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ಕೊಂಡು ಬಂದಿದ್ದಾನೆ ಪರಮಾತ್ಮ. ಈಗ ಇವತ್ತಿನ ಈ 25ನೇ ವರ್ಷದ ಜಾತ್ರಾ ಮಹೋತ್ಸವ.
ಹೌದಾ?
ಮುಂಚೆ rathothsava ನಡೀತಿರ್ಲಿಲ್ಲ.
ಹೌದಾ?
ಮೊದಲು ಮಾಮೂಲಿ ಸಂಕ್ರಾಂತಿ ಮತ್ತು ಆಯುಧ ಪೂಜೆ ಉತ್ಸವಗಳು ನಡೀತಾ ಇತ್ತು.
ಓ.
ಈ rathothsava ಪ್ರಾರಂಭ ಆಗಿ 25 ವರ್ಷ ಇಲ್ಲಿಗೆ.
ಹಾಂ.
ತುಂಬ ಅದ್ಭುತವಾಗಿ ಭಗವಂತ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಸ್ಕೊತಿದ್ದಾನೆ.
ಹ್ಞೂ ಹ್ಞೂ.
ಸದಾ ಕಾಲದಲ್ಲಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಈ ದೇವಸ್ಥಾನ ಉತ್ತರಕ್ಕೆ ಮುಖ ಮಾಡಿಕೊಂಡಿದೆ, ಏನಿದು ವಿಶೇಷ ಅಂತ?
ಸರ್, ಇದು ರಾಮಾನುಜಾಚಾರ್ಯರು, ಭಗವದ್ ರಾಮಾನುಜಾಚಾರ್ಯರು ಈ ಒಂದು ಸ್ಥಳಕ್ಕೆ ಭೇಟಿ ಕೊಡ್ತಕ್ಕಿಂತ ಮೊದಲು ಇದು ಪಶ್ಚಿಮಾಭಿಮುಖವಾಗಿ ಇರ್ತದೆ ದೇವಾಲಯ.
ಹಾಂ ಹಾಂ ಹಾಂ.
ಅದಕ್ಕೆ ಪೂರ್ವವಾಗಿ ಅಲ್ಲೇ ಗರುಡಗಂಬ ಇದೆ. ಈ ಅಲ್ಲ, ಪಶ್ಚಿಮಕ್ಕಿತ್ತು, ಅಲ್ಲೇ ಗರುಡಗಂಬ ಇತ್ತು.
ಪೂರ್ವಕ್ಕೂ ಇತ್ತು ಮುಂಚೆ, ಪೂರ್ವಕ್ಕಿತ್ತು, ಪಶ್ಚಿಮಕ್ಕಿತ್ತಾ? ಹಾಂ ಹಾಂ
ಆ ಭಗವದ್ ರಾಮಾನುಜಾಚಾರ್ಯರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಇದು ಅಭಿವೃದ್ಧಿ ಆಗಬೇಕು, ದೇವಸ್ಥಾನ ನಿಮ್ಮ ಊರಿಗೆ ಒಳ್ಳೇದಾಗಬೇಕು ಅಂತ ಅಂದರೆ ಇದನ್ನು ಈ ದಿಕ್ಕಿಗೆ ತಿರುಗಿಸ್ಬೇಕು ಅಂತ ಹೇಳಿ ಉತ್ತರಾಭಿಮುಖವಾಗಿ ಭಗವಂತನ ತಿರುಗಿಸಿ ಉತ್ತರ ಉತ್ತರ ಅಭಿವೃದ್ಧಿ ಆಗಲಿ ಈ ಗ್ರಾಮ, ಈ ಭಕ್ತಾದಿಗಳು, ಈ ಒಂದು ಬುಡಕಟ್ಟು ಜನಾಂಗ ಅಂತ ಹೇಳಿ ಬಿಟ್ಕೊಟ್ರು.
ಹಾಂ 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 ಹಾಂ. ಹ್ಞೂ ಹ್ಞೂ
ಹೆಚ್ಚಿನ ಸಂಖ್ಯೆಯಲ್ಲಿ ಗಂಗಟ್ಕಾರ ಭಕ್ತಾದಿಗಳು ಜಾಸ್ತಿ ಇರ್ತಾರೆ.
ಹ್ಞೂ
ಮತ್ತು ನೇಕಾರರು ಕೂಡ ಈ ಒಂದು ನಮ್ಮ ರಂಗನಾಥ ಸ್ವಾಮಿಗೆ ಭಕ್ತಾದಿಗಳಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೇಕಾರರಿಗೆ ಏನಪ್ಪ ಅಂತಂದರೆ ಅವ್ರಿಗೆ ಮನೆ ದೇವರು, ಹೆಣ್ಣು ದೇವರಾಗಿ ಚೌಡೇಶ್ವರಿ, ಮಾವಿನಕೆರೆ ಗ್ರಾಮದಲ್ಲಿರ್ತಕ್ಕಂಥ ಚೌಡೇಶ್ವರಿಯೂ ಕೂಡ ಆ ತಾಯಿ ಇವರ ತಂಗಿಯಂತೆ ಅಲ್ಲಿರ್ತಾರೆ. ಅವರು ಒಂದು ಅಲ್ಲಿಗೆ ಬಂದಂಥ ಭಕ್ತಾದಿಗಳು ಇಲ್ಲಿಗೂ ಕೂಡ ಬಂದು ಭಗವಂತನನ್ನು ಸೇವೆ ಮಾಡಿ ಅಲ್ಲಿ ಒಬ್ಬಟ್ಟು ಹೋಳಿಗೆ ಅಡುಗೆ ಮಾಡಿ ತಾಯಿಗೆ ಉತ್ಸವಾದಿಗಳನ್ನು ಮಾಡ್ಕೊಂಡು ಬಂದು ಮಾರನೇ ದಿನ ಇಲ್ಲಿ ಕೆಳಗಡೆ ಬಂದು ಭೂತಪ್ಪನಿಗೆ ಸೇವೆ ಮಾಡಿ ಬೆಟ್ಟದ ಮೇಲೆ ಬಂದು ಆ ಸ್ವಾಮಿಯ ಒಂದು ಸಂಕಲ್ಪವನ್ನು ಅಭಿಷೇಕವನ್ನು ಮಾಡ್ಕೊಂಡು ಹೋಗಿರ್ತಾರೆ. ಎಲ್ಲರಿಗೂ ಕೂಡ ಇಲ್ಲಿವರೆಗೂ ಕೂಡ ನೇಕಾರರು ಇರ್ಬೋದು, ಗೌಡರು ಅಂತ ಏನಿಲ್ಲ, ಎಲ್ಲ ವರ್ಗದ ಜನಗಳಿಗೂ ಕೂಡ ಭಗವಂತ ಬಹಳಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒಳ್ಳೆಯ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ದೇವಸ್ಥಾನ, ಪುರಾತನವಾದಂಥ ದೇವಸ್ಥಾನ, ಸುಮಾರು 12-13ನೇ ಶತಮಾನ ದೇವಸ್ಥಾನಗಳು.
ಹ್ಞೂ ಹ್ಞೂ.
ಬಂದು ದಯಮಾಡಿ ಈ ಕ್ಷೇತ್ರದಲ್ಲಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅಂತೇಳಿ ತಮ್ಮಲ್ಲಿ.
ಈ ಬೆಟ್ಟದ ಕೆರೆ ನೋಡಿ, ನೀವು ಅಷ್ಟು ದೂರದಲ್ಲಿ ನೋಡ್ತಾ ಇದ್ರಲ್ಲ, ಅದು ಆದಿಚುಂಚನಗಿರಿ ಬೆಟ್ಟ. ನೋಡಿ, ಅಕ್ಕಪಕ್ಕದಲ್ಲೇ ಇದೆ ಆದಿಚುಂಚನಗಿರಿ ಬೆಟ್ಟ ಮತ್ತೆ shettikere ಬೆಟ್ಟ, ದೊಡ್ಡ shettikere ಬೆಟ್ಟ. ಯಾವ ಹೇಳಿ ನೋಡೋಣ.
ಈಗ ಅಲ್ಲಿ ವಿಡಿಯೋ ಕಟ್ ಆಯ್ತು, ಬಾಯಿ ಮುಚ್ಕೊಂಡ್ ಬಾ, ವಿಡಿಯೋ ಮಾಡ್ತಾ ಇದೀನಿ. ನಾ ವಿಡಿಯೋ ಕಟ್ ಆಗುತ್ತೆ ಈಗ.
ಎಲ್ಲಿ ನೋಡಿದ್ರು ತೆಂಗಿನ ಮರ ಅಲ್ವಾ? ಕಲ್ಪತರು ನಾಡು ತುಮಕೂರು. ಇಡೀ ಏಷ್ಯಾದಲ್ಲೇ ಕೊಬ್ಬರಿಯಲ್ಲಿ ನಂಬರ್ 1 ಸ್ಥಾನ ಇದೆ. ನೋಡಿ, ಎಲ್ಲಿ ನೋಡಿದ್ರು ತೆಂಗಿನ ಮರ ಅಲ್ವಾ? ಹೇಳೋದಕ್ಕೂ ಖುಷಿ ಆಗುತ್ತೆ. ಬೆಟ್ಟದ ಮೇಲೆ ಸ್ವಲ್ಪ ಕಡಿಮೆ ಜಾಗ ಇದೆ ನೋಡಿ. ಇಲ್ಲೊಂದು ಗರುಡಗಂಬ ಇದೆ. ಮುಂಚೆ ಈ ದೇವಸ್ಥಾನ ಈ ಕಡೆ ಇತ್ತಂತೆ ಮುಖ. ಆಮೇಲೆ ರಾಮಾನುಜಾಚಾರ್ಯರು ಬಂದಾಗ ಈ ದೇವಸ್ಥಾನದ ಮುಂಭಾಗವನ್ನು ಉತ್ತರಕ್ಕೆ ಮಾಡಿದ್ದಾರೆ, ಈ ಕಡೆ ಕ್ಲೋಸ್ ಮಾಡಿದ್ದಾರೆ ನೋಡಿ. ಅದರ ನೆನಪಿಗೆ ಒಂದು ಗರುಡಗಂಬ ಇದೆ ಅಲ್ಲಿ. ಸುಮಾರು 25 ವರ್ಷಗಳಿಂದ ತೇರನ್ನು ಎಳೀತಾ ಇದ್ದಾರೆ. ಅದಕ್ಕಿಂತ ಮುಂಚೆ ರಥಸಪ್ತಮಿ ದಿವಸ ವಿಶೇಷವಾಗಿ ಪೂಜೆ, ದೇವರ ಅಲಂಕಾರ ಎಲ್ಲ ನಡೀತದೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ಯೋಗೇಶ್.
ಯಾವೂರು ಸರ್?
ಇಲ್ಲಿ ಮಾವಿನಕೆರೆ.
ಹೌದಾ? ಏನ್ ಸರ್ jatre ವಿಶೇಷ ಬಗ್ಗೆ ನಾವು ಸಂಬಂಧ ಎರಡು ಮಾತಾಡಿ.
ಇದು ವರ್ಷ ವರ್ಷ ಮಾಮೂಲಿ ನಡೆಯುತ್ತೆ.
ಹೌದಾ?
ಅಕ್ಕಪಕ್ಕ ಊರವರೆಲ್ಲ ಬರ್ತಾರೆ.
ಹಾ,
ರಥಸಪ್ತಮಿ ದಿವಸ ವರ್ಷ ವರ್ಷ ನಡೆಯುತ್ತೆ.
ರಥಸಪ್ತಮಿ ದಿವಸ ನಡೆಯುತ್ತೆ.
ಹಾಂ,
ಇನ್ನು ಯಾವ್ಯಾವ ಜಾತ್ರೆಗಳು ನಡೆಯುತ್ತೆ ಸರ್ ಈ ಕಡೆ ಸುತ್ತಮುತ್ತ?
ಇಲ್ಲೇ ಮುದಿಯರ ಒಂದು ಕೋಡಿ ರಂಗನಾಥ ಅದು ನಡೆಯುತ್ತೆ.
ಹೌದಾ?
ಹಾಂ.
ವೀಕ್ಷಕರೇ, ನೀವಿಷ್ಟೊತ್ತು ನೋಡಿದ್ದು doddashettikere ಗ್ರಾಮದ ಬೆಟ್ಟದ ಮೇಲಿರುವ ರಂಗನಾಥ ಸ್ವಾಮಿಯ ದೇವಸ್ಥಾನದ ಇತಿಹಾಸ ಹಾಗೂ ಇವತ್ತು ರಥಸಪ್ತಮಿ. ಮುಂದಿನ ವಿಡಿಯೋದಲ್ಲಿ ನಾನು ರಥಸಪ್ತಮಿಯ ಬ್ರಹ್ಮರಥೋತ್ಸವವನ್ನು ನಾನು ತೋರಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.